ಮಾತಾಡಿ.
ನಮಸ್ತೆ ಸ್ನೇಹಿತರೆ, ನಾವೀಗ ಸ್ವಿಗ್ಗಿ ಕಾರ್ಮಿಕರಲ್ಲಿ ಏನು ಬಂದು ಸೇರಿದ್ದೇವೋ, ನಮಗೆ ಒಂದು ಅನ್ಯಾಯ ಆಗಿರೋ ಇದಕ್ಕೆ ಈ ಕಾರ್ಮಿಕ ಇಲಾಖೆಗೆ ಒಂದು ದೂರು ಕೊಡಕ್ಕೆ ಬಂದಿದ್ದೋ KRS ಪಕ್ಷ ವತಿ ಕಡೆಯಿಂದ. ಈಗ ಏನೇನು ಅನ್ಯಾಯ ನಡೀತಿದೆ ಅದನ್ನೆಲ್ಲ ಸ್ಪಂದಿಸ್ತಾ ಇದ್ದಾರೆ, ಧ್ವನಿ ಕೊಡ್ತಾ ಇದ್ದಾರೆ KRS ಪಕ್ಷದವರು. ನಾವು ಇಷ್ಟೇ ಜನ ಅಂತಲ್ಲ, ನಮ್ಮಂತ ನೂರಾರು ಕಾರ್ಮಿಕರು ಬೇರೆ ಕಡೆ ಇದ್ದಾರೆ, ಬೇರೆ ಜಿಲ್ಲೆಗಳಲ್ಲಿದ್ದಾರೆ, ಬೇರೆ ರಾಜ್ಯಗಳು ಕೂಡ ಇದ್ದಾರೆ. ಈಗ ನಮ್ಮ ರಾಜ್ಯದಲ್ಲಿರೋ ಬೆಂಗಳೂರಾಗಲಿ, ಮಂಡ್ಯ ಆಗಲಿ, ಅಕ್ಕಪಕ್ಕ ಚಿಕ್ಕಮಗಳೂರು, ಕೊಡಗು ಈ ಕಡೆ ಎಲ್ಲ ಇರೋ ಯಾರು KRS ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಈ ಹೋರಾಟಕ್ಕೆ ನೀವು ಕೂಡ ಸಪೋರ್ಟ್ ಮಾಡಿ. ಯಾಕಂದ್ರೆ ನೀವು ಕೂಡ ಒಂದು ಏನು ಸದಸ್ಯತ್ವ ತಗೊಂಡಿದ್ರೆ ದಯವಿಟ್ಟು ಇದಕ್ಕೂ ಸದಸ್ಯತ್ವ ತಗೊಂಡು ನಿಮ್ಮ ಬೇಡಿಕೆಗಳು ಮತ್ತೆ ಎಲ್ಲೆಲ್ಲಿ ಅನ್ಯಾಯ ನಡೀತದೆ ಅಲ್ಲಿ ನೀವು ಕೂಡ ಧ್ವನಿ ಎತ್ಬೋದು. ಈಗ ನಾವು ಸ್ವಿಗ್ಗಿ ಕಾರ್ಮಿಕರಾಗಿ ನಾವು ಬಂದು ಇಷ್ಟೆಲ್ಲ ಸ್ಪಂದಿಸ್ತವ್ರೆ ಅಂತಂದ್ರೆ KRS ಪಕ್ಷದವ್ರು ನೀವು ಅರ್ಥ ಮಾಡ್ಕೊಳ್ಳಿ. ಈಗ ಒಂದು ಅನ್ಯಾಯ, ಈಗ ನೀವೆಲ್ಲರೂ ಹೋಗ್ತಾ ಇರ್ತೀರಿ, ಅಲ್ಲೊಂದು ಅನ್ಯಾಯ ನಡೀತಾ ಇರ್ತದೆ, ಅದು ನಿಮಗೆ ಒಬ್ಬರೇ ಇರೋ ಕಡೆ ಒಬ್ಬರೇ ಇರೋದ್ರಿಂದ ನೀವು KRS ಪಕ್ಷ ಸದಸ್ಯರಾದ್ರೆ ಎಲ್ಲರೂ ಒಂದು ಗ್ರೂಪಲ್ಲಿ ಹಾಕಿದ್ರೆ ಆ KRS ಪಕ್ಷದ ಪದಾಧಿಕಾರಿಗಳಾಗಲಿ, ಜಿಲ್ಲಾ ಅಧ್ಯಕ್ಷರುಗಳಾಗಲಿ, ಉಪಾಧ್ಯಕ್ಷರಾಗಲಿ, ಯಾರು ಬೆಂಬಲಿತರೋ ಎಲ್ಲ ಕೂಡ ಅಲ್ಲಿ ಬಂದು ಸಹಾಯ ಮಾಡೇ ಮಾಡ್ತಾರೆ. ಎಲ್ಲಿ ಅನ್ಯಾಯ ನಡೀತದೆ ಅಲ್ಲಿ ಧ್ವನಿ ಎತ್ತಕ್ಕೆ ದಯವಿಟ್ಟು KRS ಪಕ್ಷಕ್ಕೆ ನೀವು ಒಂದಾಗಿ. ಈ ಮೈಸೂರು ನಮ್ಮ ಪ್ರವೀಣ್ ಸರ್ ಆಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರವೀಣ್ ಸರ್ ಮುಂದೆ ತಗೊಂಡು ಉಪಾಧ್ಯಕ್ಷರಾಗಲಿ, ಉಪಾಧ್ಯಕ್ಷರು DPK ಅವರಾಗಲಿ, ರಾಜ್ಯಾಧ್ಯಕ್ಷರು ಸುಂದರ್ ಸರ್ ಆಗಲಿ, ಹಾಗೆ ನಮ್ಮ ವಕೀಲ ಸಂಘದ ಅಧ್ಯಕ್ಷರಾದ ರವಿಕುಮಾರ್ ಸರ್ ಅವರು ಕೂಡ ಬಂದಿದ್ರು, ಅವರು ಸಹಾಯ ಮಾಡ್ತಾರೆ. ಹೀಗೆ ಎಲ್ಲ ಅಧಿಕಾರಿಗಳು ಬಂದು ನಮ್ಮ ಒಗ್ಗಟ್ಟನ್ನು ಇನ್ನೂ ಗಟ್ಟಿ ಮಾಡಿ ಹೋಗಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ KRS ಪಕ್ಷಕ್ಕೆ ಎಲ್ಲರೂ ಸ್ಪಂದಿಸಿ. KRS ಪಕ್ಷ ನೀವೇನು ಇಲ್ಲ, ಅವ್ರದ್ದೊಂದು ವಿಡಿಯೋಗಳು ಲಿಂಕ್ ಇರ್ತವೆ, ವಿಡಿಯೋಗಳು ನೋಡಿ ಅವ್ರು ಏನೇ ಮಾಡಿದ್ರೆ ಸಾಧನೆ ಏನೂ ಇಲ್ಲ. ಈ ಮೊದಲನೇ ವಿರುದ್ಧನೇ ಭ್ರಷ್ಟಾಚಾರ ವಿರುದ್ಧಕ್ಕೆ ಧ್ವನಿ ಎತ್ತಿದ್ದಾರೆ. ಹಾಗೆ ಯಾರ ಕಷ್ಟಕ್ಕೂ ಅವರು ಸ್ಪಂದಿಸ್ತಾರೆ. ದಯವಿಟ್ಟು ಎಲ್ಲರೂ ಈಗ ನಾವು ಎಷ್ಟು ಜನ ಸ್ವಿಗ್ಗಿಯರ್ ಬಂದಿದ್ದೀವಿ, ಇನ್ನೂ ತುಂಬಾ ಜನ ಸೋಮವಾರದಿಂದ ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಹೀಗೆ ಕೆಲವು ಸ್ನೇಹಿತರಿಗೆ ಹೇಳ್ಕೊಳ್ಳೋದಿಷ್ಟೇ, ಯಾರು ಹೊರಗಡೆ ಇದ್ದೀರಿ ಈ ವಿಡಿಯೋ ನೋಡ್ಕೊಂಡು ಈ ಲಿಂಕ್ನ ಶೇರ್ ಮಾಡಿ, ಹಾಗೆ ದಯವಿಟ್ಟು KRS ಪಕ್ಷ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಕಾರ್ಮಿಕರಿಗೆ ಏನೇನು ಅನ್ಯಾಯ ಆಗ್ತದೆ ಬಂದು ನೀವು ನಮಗೆ ಸಪೋರ್ಟ್ ಮಾಡಿ. ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಹೇಳಿ ಅಣ್ಣ.
ಬಂಧುಗಳೇ ನಮಸ್ಕಾರ. ನಾನು ಮಾಸ ಪ್ರವೀಣ್, ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಹೀಗೆ ಸ್ವಿಗ್ಗಿ ಸಂಸ್ಥೆಯ ಕಾರ್ಮಿಕರು ಏನ್ ಅನ್ಯಾಯ ಆಗ್ತಿದೆ ವಿಚಾರವಾಗಿ KRS ಪಕ್ಷದ ವತಿಯಿಂದ ಇವತ್ತಿನ ಮೈಸೂರು ಕಮಿಷನರ್ ಅವರ ಸಹಾಯಕರನ್ನ ಭೇಟಿ ಮಾಡಿ ಅವರಿಗೆ ದೂರನ್ನ ದಾಖಲಾತಿಯನ್ನ ಕೊಟ್ಟಿದ್ದೀವಿ. ಅವರು ನಿಮ್ಮ ಬರುವ 2 ದಿನಗಳಲ್ಲಿ ಇವರ ಸಮಸ್ಯೆಗಳಿಗೆ ಸ್ಪಂದಿಸಿ ಆ ಮ್ಯಾನೇಜ್ಮೆಂಟ್ ಅವ್ರನ್ನ ಕರೆಸಿ ನ್ಯಾಯಯುತವಾಗಿ ಇವರಿಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆಗೋಸ್ಕರ ರವಿ ಕೃಷ್ಣಾರೆಡ್ಡಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾಗಿದ್ದಂತಹ SH ಲಿಂಗೇಗೌಡರವರ ನೇತೃತ್ವದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ಥಾಪನೆಯಾಗಿ ಲಂಚ ಮುಕ್ತ ರಾಜ್ಯ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ KRS ಪಕ್ಷ ಹೋರಾಟ ಮಾಡ್ತಾ ಇದೆ. ಹಾಗಾಗಿ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲೂ ಎಲ್ಲಾ ತಾಲೂಕುಗಳಲ್ಲೂ ಕೂಡ KRS ಪಕ್ಷದ ಕಾರ್ಯಕರ್ತರು ಸರ್ಕಾರಿ ಕಚೇರಿಗಳಲ್ಲಿ ಆಗ್ತಿರುವಂತಹ ಅನ್ಯಾಯಗಳನ್ನ ಮತ್ತೆ ಇತರೆ ದೊಡ್ಡ ದೊಡ್ಡ ಖಾಸಗಿ ಸಂಸ್ಥೆಯ ಮಾಲೀಕರ ಸೊಕ್ಕುಗಳನ್ನ ಕಂಡುಹಿಡಿದು ಬಡವರಿಗೆ, ಕಾರ್ಮಿಕರಿಗೆ ನ್ಯಾಯ ಕೊಡೋ ನಿಟ್ಟಿನಲ್ಲಿ KRS ಪಕ್ಷ ಸಾವಿರಾರು ಹೋರಾಟಗಳನ್ನ ಮಾಡ್ತಾ ಇದೆ. ಹಾಗಾಗಿ ವಿಡಿಯೋ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಬೆಂಬಲಿಸಿ ಕಾರ್ಮಿಕರಿಗೆ, ನಿಜವಾದ ಬಡ ಕಾರ್ಮಿಕರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ KRS ಪಕ್ಷ ಪ್ರಾಮಾಣಿಕ ಹೋರಾಟ ಮಾಡ್ತಾ ಇದೆ. ಹಾಗಾಗಿ ಎಲ್ಲರೂ KRS ಪಕ್ಷನ ಬೆಂಬಲಿಸಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ, ಕಾರ್ಮಿಕರಿಗೆ ಒಳ್ಳೇದಾಗ್ಲಿ, ಕಾರ್ಮಿಕರು ಶ್ರಮಿಕರಿಗೆ ಒಳ್ಳೇದಾಗ್ಬೇಕು ಅನ್ನೋದು KRS ಪಕ್ಷದ ಆಶಯ ಅಂತ ಹೇಳ್ತಾ, ಈ ಸ್ವಿಗ್ಗಿ ಸಂಸ್ಥೆಯ ಕಾರ್ಮಿಕರಿಗೆ ಅವರ ಹೋರಾಟಕ್ಕೆ ಜಯ ಸಿಗ್ಲಿ ಅಂತ ಪ್ರಾಮಾಣಿಕವಾಗಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ವಿಡಿಯೋದಲ್ಲಿ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.